Udupi ಜಿಲ್ಲೆಯ ವಿಶೇಷ ಜನಪದ ಆಚರಣೆಯಾಗಿರುವಂತಹ ಮಾಂಕಾಳಿ ಕುಣಿತದಲ್ಲಿ ಹಾಡು ಹೇಳುವವರು ತೆಂಬರೆಯನ್ನು ಬಡಿತಾ ಅದಕ್ಕೆ ತುಳುವಿನ ಪಾಡ್ದನವನ್ನು ಹಾಡುವಾಗ ಅದರ ಲಯಕ್ಕನುಗುಣವಾಗಿ ನರ್ತಕ ಸಣ್ಣ ಹೆಜ್ಜೆಗಳನ್ನು ಇಟ್ಟು ಸುತ್ತು ಬರುತ್ತಾ ಕುಣಿತಾರೆ. ಕೈಗಳಲ್ಲಿ ಮುಖವಾಡವನ್ನು ಮುಖಕ್ಕೆ ಅಡ್ಡವಾಗಿ ಹಿಡಿದಿರುವ ಕಾರಣ ಕೈಗಳಲ್ಲಿ ಯಾವುದೇ ರೀತಿಯಾದ ಭಂಗಿಯನ್ನು ನಾವು ಅಭಿನಯದಲ್ಲಿ ಕಾಣುವುದಿಲ್ಲ. ದೊಡ್ಡದಾದ ಮುಖವಾಡವನ್ನು ಎತ್ತಿ ಕುಣಿತಗಾರ ನೆಲವನ್ನು ನೋಡ್ತಾ ಕುಣಿಯುವುದರಿಂದ ಇಲ್ಲಿ ನೃತ್ಯದ ವೇಗ ಕೂಡ ಕಡಿಮೆಯಾಗೇ ಇರುತ್ತೆ. ಈ ಆಚರಣೆಯ ನಂಬಿಕೆಯ ಪ್ರಕಾರ ಊರಿನ ರೋಗ ರುಜಿನಗಳನ್ನು ಹೋಗಲಾಡಿಸಲು ಘಟ್ಟದಿಂದ ಮಾಂಕಾಳಿ ತಾಯಿ ಬರ್ತಾಳೆ ಅನ್ನೋದು ಇದರ ನಂಬಿಕೆ. ಈ mankali kunitha ಅಂತ್ಯವಾಗೋದು ದೀಪಾವಳಿಯ ತುಳಸಿ ಪೂಜೆಯ ದಿನ. ಆ ದಿನ ಸಂಭಾವನೆಯಾಗಿ ದೊರೆತ ಭತ್ತ, ಅಕ್ಕಿ, ತೆಂಗಿನಕಾಯಿ, ಉಪ್ಪು, ಹುಳಿ, ಮಸಿ, ಮೆಣಸು ಇದನ್ನೆಲ್ಲ ಸರಳಿ ಎಲೆಯಲ್ಲಿ ಸಾಂಕೇತಿಕವಾಗಿ ಮನೆಯ ಪಕ್ಕದಲ್ಲಿ ಬಡಿಸಿಡುತ್ತಾರೆ. ನಂತರ ಅದರ ಎದುರು ಮಾಂಕಾಳಿಯ ಮುಖವಾಡವನ್ನು ಇಟ್ಟು ಊರಿನ ಮಾರಿಯನ್ನು ಕಳೆಯುವಂತೆ ಪ್ರಾರ್ಥಿಸಿ ಆ ಮುಖವಾಡವನ್ನು ತೆಗೆದು ಹೊಳೆಯಲ್ಲಿ ಬಿಡ್ತಾರೆ. ಈ ಮೂಲಕ ಊರಿನ ಮಾರಿಯನ್ನು ಹೊಳೆ ದಾಟಿಸುವ ಆಚರಣೆಯನ್ನು ಇಲ್ಲಿ ನಾವು ಕಾಣಬಹುದು.